UttaraKannada ಜಿಲ್ಲೆಯಲ್ಲಿ Lokhsabha ಕ್ಷೇತ್ರಕ್ಕೆ ಸನ್ಮಾನ್ಯ ವಿಶ್ವೇಶ್ವರ Kageri ಅಂತೇಳಿ ಅಭ್ಯರ್ಥಿಗಳ ಘೋಷಣೆ ಆದಮೇಲೆ ಸನ್ಮಾನ್ಯ Kageri ಅವರು ಪ್ರಾರಂಭದಲ್ಲಿ ಸಾಧು ಸಂತರ ಭೇಟಿ, ಪುಣ್ಯಕ್ಷೇತ್ರಗಳ ಭೇಟಿ, ಹಾಗೆ ನಮ್ಮ ಸಮಾಜದಲ್ಲಿರುವಂಥ ಎಲ್ಲ ಸಮುದಾಯಗಳ ಗಣ್ಯರ ಭೇಟಿ, ಸಮುದಾಯಗಳ ಸಭೆಗಳನ್ನು ಮಾಡುವುದರ ಮುಖಾಂತರ ಅದರ ಜೊತೆಯಲ್ಲಿ ಇಡೀ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯ 6 ವಿಧಾನಸಭಾ ಕ್ಷೇತ್ರ ಹಾಗೆ ಕಿತ್ತೂರು ಖಾನಾಪುರವನ್ನು ಒಳಗೊಂಡಂತೆ 8 ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇ ಸುತ್ತಿನಲ್ಲಿ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶಗಳನ್ನು ನಡೆಸಿದ್ದಾರೆ. ಇದನ್ನು ಗಮನಿಸಿದಾಗ ಇಡೀ ಕ್ಷೇತ್ರದಲ್ಲಿ ಅದ್ಭುತ ವಾತಾವರಣ ಇರುವಂಥದ್ದು, ಕಾರ್ಯಕರ್ತರ ಉತ್ಸಾಹವನ್ನು ನೋಡಿದಾಗ ಈ ಕಾರ್ಯಕರ್ತರೆಲ್ಲರೂ ಸನ್ಮಾನ್ಯ ವಿಶ್ವೇಶ್ವರಯ್ಯ ಅವರಿಗೆ ತಾವು ಬೆಂಬಲಿಸ್ತೇವೆ, ನಾವು ಕೆಲಸ ಮಾಡ್ತೇವೆ, ಮತ್ತೊಮ್ಮೆ ಮೋದಿಯವರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ನಾವೆಲ್ಲ ಉತ್ಸುಕರಾಗಿದ್ದೇವೆ ಹೇಳುವಂಥ ಒಂದು ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಇಡೀ 8 ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಮಂಡಲ ಸಹ ಸುಮಾರು ಪ್ರತಿ ಮಂಡಲದಲ್ಲಿ 2,000 3,000 ಕಾರ್ಯಕರ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನು ನಾವು ಕಂಡಿದ್ದೇವೆ. ತದನಂತರ 12ನೇ ತಾರೀಕು ನಾಮಪತ್ರ ಸಲ್ಲಿಕೆ ಆದಮೇಲೆ ಈಗ ಎರಡನೇ ಸುತ್ತಿನಲ್ಲಿ ಆ ನಾಮಪತ್ರಿಕೆ ಸಲ್ಲಿಕೆ ಸಂದರ್ಭದಲ್ಲೂ ಸಹ ಸುಮಾರು 5-6 ಸಾವಿರ ಜನ ಮತದಾರರು, ಸಾರ್ವಜನಿಕರು, ಹಿತೈಷಿಗಳು, ಅಭಿಮಾನಿಗಳು, ನಮ್ಮ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಆ ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಭಾಗವಹಿಸೋದನ್ನು ನಾವು ಕಂಡಿದ್ದೇವೆ. ಈಗ ಎರಡನೇ ಸುತ್ತಿನಲ್ಲಿ 8 ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ಮಹಾಶಕ್ತಿ ಕೇಂದ್ರ ಮಟ್ಟದಲ್ಲಿ, ಅಂದರೆ ನಮ್ಮ ಜಿಲ್ಲಾ ಪಂಚಾಯತ್ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸಾರ್ವಜನಿಕ ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಈಗ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಅಭ್ಯರ್ಥಿ ಘೋಷಣೆ ಆದಮೇಲೆ ಒಂದು ದಿವಸನೂ ಸಹ ಕೂತ್ಕೊಳ್ಳದೆ ಪ್ರತಿ ಮಹಾಶಕ್ತಿ ಕೇಂದ್ರ ಮಟ್ಟದಲ್ಲಿ ಪ್ರಚಾರ ಸಭೆಯನ್ನು ಈಗಾಗಲೇ ಮಾಡಿದ್ದಾರೆ. ಎರಡನೇ ಸುತ್ತಿನಲ್ಲಿ ಮಾಡ್ತಾ ಇದ್ದಾರೆ. ಕಾರ್ಯಕರ್ತರು ಅತಿ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ವಿಶ್ವೇಶ್ವರರ ಒಂದು ಹಿರಿತನ, ಅವರ ಒಂದು ರಾಜಕೀಯದ ಅನುಭವ, ಈ ಎಲ್ಲ ಒಂದು ಆಧಾರದ ಮೇಲೆ ಸನ್ಮಾನ್ಯ ವಿಶ್ವೇಶ್ವರ Kageri ಈ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳ ಅಂತರದಿಂದ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಸನ್ಮಾನ್ಯ Kageri ಅವರು 6 ಸಲ ಶಾಸಕರಾಗಿ, ವಿಧಾನಸಭೆಯ ಅಧ್ಯಕ್ಷರಾಗಿ ಅತ್ಯಂತ ಅನುಭವಿ, ಸಜ್ಜನ, ಒಬ್ಬ ಸರಳ ರಾಜಕಾರಣಿ. ಈ ಒಂದು ಹಿರಿತನದಿಂದ, ಅವರ ಅನುಭವದಿಂದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಜೊತೆಯಲ್ಲಿ ಒಬ್ಬ ಸಂಸದರಾಗಿ ಸಂಸತ್ ಪ್ರವೇಶ ಮಾಡಿದ್ರೆ ಏನು ನರೇಂದ್ರ ಮೋದಿಜಿಯವರ ಅಭಿವೃದ್ಧಿಯ ಕಲ್ಪನೆ ಇದೆ, ಅದು UttaraKannada ಜಿಲ್ಲೆಗೆ ಸಿಗ್ತದೆ ಹೇಳುವಂಥ ವಿಶ್ವಾಸ ನಮಗಿದೆ. ಈಗಾಗಲೇ ಸಾರ್ವಜನಿಕ ಪ್ರಚಾರ ಸಭೆಯಲ್ಲೂ ಸಹ ಅನೇಕ ಅಭಿಮಾನಿಗಳು, ಹಿತೈಷಿಗಳು, ಸಾರ್ವಜನಿಕರು ಸಹ ಪ್ರಚಾರ ಸಭೆಯಲ್ಲಿ ಭಾಗವಹಿಸ್ತಾ ಇರೋದನ್ನು ಕಾಣ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು ಎಲ್ಲ ಈ ಪ್ರಚಾರ ಸಭೆಗಳಲ್ಲಿ ಭಾಗವಹಿಸ್ತೇವೆ ಹೇಳುವಂಥದ್ದು ವಿಶ್ವಾಸ ಇದೆ. ಅವರೆಲ್ಲರೂ ಬಂದಂಥ ಸಂದರ್ಭದಲ್ಲಿ ಇನ್ನೊಂದಿಷ್ಟು ವಾತಾವರಣಗಳು, BJP ಪರ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಈಗಾಗಲೇ ಜನಬೆಂಬಲ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ಎಲ್ಲ ಮತದಾರರಿಗೂ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಮೋದಿ ಮೂರನೇ ಸಾರಿ ಪ್ರಧಾನಮಂತ್ರಿ ಆಗಬೇಕು, ಈ ದೇಶ 2024ರಲ್ಲಿ ಜಾಗತಿಕ ವಿಶ್ವಮಟ್ಟದಲ್ಲಿ ಮೂರನೇ ಸ್ಥಾನಕ್ಕೆ ಬರಬೇಕು ಹೇಳುವಂಥದ್ದನ್ನು ಅಪೇಕ್ಷೆ ಪಟ್ಟಿದ್ದಾರೆ. ಹಾಗಾಗಿ ಜನ BJPಗೆ ಮತ ಕೊಡಲಿಕ್ಕೆ ಉತ್ಸುಕರಾಗಿ ನಿಂತಿದ್ದಾರೆ. ನಾವೆಲ್ಲೂ ಈ ಉತ್ಸುಕತೆಯನ್ನು ಕಂಡು ನಾವು ಈಗಾಗಲೇ ಮನಮನೆ ಸಂಪರ್ಕಕ್ಕೆ ಪ್ರಾರಂಭ ಮಾಡಿದ್ದೇವೆ. ನಾಳೆಯಿಂದ ನಮ್ಮ ಇಡೀ Lokhsabha ಕ್ಷೇತ್ರದಲ್ಲಿ 22ನೇ ತಾರೀಕು, 23, 24 ಈ ತಾರೀಕಿನಂದು ನಮ್ಮ ಎಲ್ಲ ಕಾರ್ಯಕರ್ತರು ಮನಮನೆ ಸಂಪರ್ಕ ಮಾಡ್ತಾ ಸನ್ಮಾನ್ಯ ಮೋದಿಜಿಯವರು ಕೊಟ್ಟಂಥ 10 ವರ್ಷಗಳ ಅಭಿವೃದ್ಧಿಗಳನ್ನು, ಅವರು 10 ವರ್ಷಗಳಲ್ಲಿ ತೆಗೆದುಕೊಂಡಂಥ ಐತಿಹಾಸಿಕ ನಿರ್ಧಾರಗಳನ್ನು ಹಾಗೂ ಅವರು ಕೊಟ್ಟಂಥ ಯೋಜನೆಗಳನ್ನು ಮನೆ ಮನೆಗೆ, ಆ ಮನೆಯಲ್ಲಿರುವಂಥ ಮತದಾರರ ಮನಮುಟ್ಟುವಂತೆ ಮನೆ ಮನೆ ಸಂಪರ್ಕಕ್ಕೆ ನಾಳೆಯಿಂದ ಚಾಲನೆ ಕೊಡ್ತಾ ಇದ್ದಾರೆ. ಈಗಾಗಲೇ ಕಾರ್ಯಕರ್ತರು ಉತ್ಸುಕರಾಗಿದ್ದಾರೆ. ಪ್ರಾರಂಭದಲ್ಲಿ ನಾವು ಪ್ರಚಾರ ಮಾಡುವಂಥ ಪೂರ್ವದಲ್ಲಿ ಆ ಮತಗಟ್ಟೆಯಲ್ಲಿರುವಂಥ ದೇವಸ್ಥಾನಗಳಲ್ಲಿ ಪೂಜೆ ಸಲ್ಲಿಸಿ ಮನೆಮನೆ ಸಂಪರ್ಕ ಮಾಡಬೇಕು ಅಂತದ್ದು ಈಗಾಗಲೇ ನಮ್ಮ ಜಿಲ್ಲೆಯಿಂದ ಸೂಚನೆ ಹೋಗಿದೆ. ಮನೆಮನೆ ಸಂಪರ್ಕವನ್ನು 3 ಹಂತಗಳಲ್ಲಿ ಸಂಪರ್ಕ ಮಾಡಿ ಮತದಾರರನ್ನು ಗೆಲ್ಲಬೇಕು ಅನ್ನುವಂಥ ವಿಶ್ವಾಸವನ್ನು ಕಾರ್ಯಕರ್ತರು ಇಟ್ಕೊಂಡಿದ್ದಾರೆ. ಈ ಎಲ್ಲ ಕಾರ್ಯಕರ್ತರ ಉತ್ಸುಕತೆಯನ್ನು ನೋಡಿದಾಗ ಸನ್ಮಾನ್ಯ VishweshwarHegde Kageri ಅತ್ಯಧಿಕ ಮತಗಳ ಅಂತರಗಳಿಂದ ಗೆಲ್ತಾರೆ. ಮೋದಿಜಿಯವರು ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಅವರ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಸಂಸತ್ನಲ್ಲಿ ನಮ್ಮ VishweshwarHegde Kageri UttaraKannada ಜಿಲ್ಲೆಯಿಂದ ಸಂಸದರಾಗಿ ಅವರ ಜೊತೆ ಇರ್ತಾರೆ ಹೇಳುವಂಥ ವಿಶ್ವಾಸ ನಮಗೆಲ್ಲರಿಗೂ ಇದೆ. ಅವರ ಒಂದು ಹಿರಿತನ, ಅವರ ಒಂದು ಪ್ರಾಮಾಣಿಕತೆ, ಅವರ ಒಂದು ಈ ರಾಜಕೀಯ ಅನುಭವ ಇವೆಲ್ಲವೂ ನಮ್ಮ UttaraKannada ಜಿಲ್ಲೆಗೆ ಸಿಗ್ತದೆ ಹೇಳುವಂಥ ವಿಶ್ವಾಸ ನಮಗೆಲ್ಲರಿಗಿದೆ. ಇನ್ನು ಮತ್ತೊಂದು ವಿಷಯವನ್ನು ಗಮನಕ್ಕೆ ತರಬೇಕು ಅಂತಂದರೆ, ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂತಹ ಒಂದು ಬರ್ಬರ ಹತ್ಯೆ, ನೇಹಾ ಹಿರೇಮಠ್ BVV ಕಾಲೇಜಿನ ವಿದ್ಯಾರ್ಥಿನಿ, ಈ ವಿದ್ಯಾರ್ಥಿನಿಯ ಹತ್ಯೆಯನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ UttaraKannada ಜಿಲ್ಲೆ ನಾಳೆ ದಿನ ಕಾರವಾರದ ಜಿಲ್ಲಾ ಕಚೇರಿಯ ಮುಂದೆ ಈಗಾಗಲೇ ಪ್ರತಿಭಟನೆಗೆ ನಿಶ್ಚಯ ಮಾಡಿದೆ. ಈ ವಿದ್ಯಾರ್ಥಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿದಂಥ ಅಪರಾಧಿಗೆ ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು. ಆ ಮಹಿಳೆಗೆ, ಆ ಕುಮಾರಿಗೆ ಸರ್ಕಾರದಿಂದ ಆ ಕುಟುಂಬಕ್ಕೆ ಸಹಾಯ ಸಿಗಬೇಕು. ಈ ಕುಟುಂಬದ ರಕ್ಷಣೆ ಸರ್ಕಾರ ಮಾಡಬೇಕು ಹೇಳುವಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಒಕ್ಕರ್ಲಿಂದ ಒತ್ತಾಯ ಮಾಡ್ತಾ ಇದೆ. ಈಗಾಗಲೇ ಇದನ್ನು ಗಮನಿಸಿದಂಥ ನಮ್ಮ UttaraKannada ಜಿಲ್ಲೆಯ ಎಲ್ಲ ಮತದಾರರು ಭಾರತೀಯ ಜನತಾ ಪಾರ್ಟಿಯ ಪರವಾಗಿದ್ದೇವೆ ಹೇಳುವಂಥದ್ದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ವಾಟ್ಸಪ್ಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ. ಒಬ್ಬ ಮಹಿಳೆಗೆ ಈ ಥರ ಬರ್ಬರ ಹತ್ಯೆ ಮಾಡೋದನ್ನು ಸಾರ್ವಜನಿಕರೇ ಖಂಡನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಇದನ್ನು ಅವರನ್ನು ರಕ್ಷಿಸಲಿಕ್ಕೆ ಓಲೈಕೆ ರಾಜಕಾರಣ ಮಾಡ್ತಾ ಇರುವಂಥದ್ದು ಇದರಲ್ಲಿ ಸ್ಪಷ್ಟವಾಗಿ ನಾವು ಕಾಣ್ತಾ ಇದ್ದೇವೆ. ಈ ಓಲೈಕೆ ರಾಜಕಾರಣವನ್ನು ಕಾಂಗ್ರೆಸ್ ಬಿಡಬೇಕು, ಆ ಕುಮಾರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವೆಲ್ಲ UttaraKannada ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಘಟಕ ಇದನ್ನು ಖಂಡಿಸ್ತದೆ. ಅವಳಿಗೆ ನ್ಯಾಯ ಸಿಗಬೇಕು, ಕುಟುಂಬಕ್ಕೆ ಸಹಾಯ ಆಗಬೇಕು. ಇದನ್ನು ಒಕ್ಕರ್ಲಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕ ಹೇಳಲಿಕ್ಕೆ ಬಯಸ್ತೇನೆ.